ಹೇಳ್ರೋ.
ಅರಗಿಣಿ ಮರಿ ಗಿಡ ಮರಗಳ ಮರೆಯಲ್ಲಿ ಕರಿಗರಿ ಗೆದರಿಸಿ ಚಿಲಿಪಿಲಿ ಒಲಿಯಿತು. ಅರಗಿಣಿ ಮರಿ ಗಿಡ ಮರಗಳ ಮರೆಯಲ್ಲಿ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅರಗಿಣಿ ಮರಿ ಗಿಡ ಮರಗಳ ಮರೆಯಲ್ಲಿ ಕರಿಗರಿ ಗೆದರಿಸಿ ಚಿಲಿಪಿಲಿ ಒಲಿಯಿತು. ಅರಗಿಣಿ ಮರಿ ಗಿಡ
ಏನ್ರಿ ಇದು?
ನೀರಲ್ಲಿ ಬಿದ್ದ ನಿಂಬೆ ಹಣ್ಣು.
ನಿಂಬೆಕಾಯಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೀರಲ್ಲಿ ಬಿದ್ದ ನಿಂಬೆ ಹಣ್ಣು.
ನಿಂಬೆಕಾಯಿ.
ನಿಂಬೆ ಹಣ್ಣೆ ಬರ್ತಾ ಇದೆಯಲ್ಲ ಯಾಕೋ ಬಾಯಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೆಲಕ್ಕೆ ಬಿದ್ದ ನಿಂಬೆಕಾಯಿ.
ಅದೇ ಸಾಲೆ.
ನೀರಲ್ಲಿ.
ಈ ಟಾಪಿಕ್ ಬಿಟ್ಬಿಡೋಣ ಸರ್, ಯಾಕೋ ನಂಗೆ ಬಹಳ ಕನ್ಫ್ಯೂಸ್ ಆಗ್ತಾ ಇದೆ ಸರ್.
ಕೆಸರಿನೋಲ್ ಕಮಲ.
ಲೋ ಲೋ ಲೋ.
ಕೆಸರಿನೋಲ್ ಕಮಲ ಅಲ್ಲ.
ಕೆಸರಿನೋಲ್ ಕಮಲ.
ದಯವಿಟ್ಟು ನನ್ನ ಪಾಡಿಗೆ ಬಿಡ್ತೀರಾ?
ಕೆಸರಿನೋಳ್ ಕಮಲ, ಕಮಲದೋಳ್ ಕಲಹ, ಕೆಸರಿನೋಳ್ ಕಮಲದ ಕಲಹ.
ಲೋ ಲ ಲ ಲ ಲೋ ಳ ಳ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಕೆಸರಿನೋಳ್ ಕಮಲ, ಕಮಲ ಕಮಲದೋಳ್ ಕಲಹ.
ಒಂದೊಂದೇ ಸೆಂಟೆನ್ಸ್ ಹೇಳೋದಲ್ಲ.
ಕೆಂಡಲ್.
ಹೇಳಿ, ಹೇಳಿ.
ಅವಳರಳಳೆದ ಕೊಳಗದಲ್ಲಿ ಇವಳರಳಳೆದಳು. ಅವಳರಳೆದ ಕೊಳಗದಲ್ಲಿ ಇವಳರಳಳೆದಳು. ಅವಳರಳೆದ ಕೊಳಗದಲ್ಲಿ ಇವಳರಳೆದಳು.
ದುನಿಯಾ ತುಂಬಾ ಫಾಸ್ಟು.
ಅವಳರಳೆದ ಕೊಳಗದಲ್ಲಿ ಇವಳ
ಯಾರಲ್ಲ ಅವಳು ಹುಡುಗಿ?
ಆಲದ ಮರ ತಳಿರೊಡೆದೆರಡೆಲೆ ಆಯ್ತು.
ಆಲದ ಮರ ತಲಿರೊಡೆದೆರಡೆಲೆ ಆಯ್ತು.
ತಳಿ ಇಳೆ ಇಳೆ.
ತಲಿ ಅಲ್ಲ ಅದು.
ಯಾವ ಕನ್ನಡನ ಇದು?
ಆಲದ ಮರ ತಳಿದೊರೆ ತರಿಳೋ ಏನದು?
ಈಗ ಮುಸ್ತಾಕಕ್ ಬೇರೆ ಯಾವ್ದಾದ್ರು ಹೇಳಿ.
ಕಮಲಾಳ ತಲೆ ಮೇಲೆ ವಿಮಳಲ ಕೊಲೆ.
ವಿಮಳಲ
ತಲೆ ಮೇಲೆ ಕಮಲದ ಕೊಲೆ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಕಮಲಾಳ ತಲೆ ಮೇಲೆ ವಿಮಳಲ ಕೊಲೆ, ವಿಮಳಲ ತಲೆ ಮೇಲೆ ಕಮಲದ ಕೊಲೆ.
ವಿಮಳಲ ಅಲ್ಲ.
ಮತ್ತೆ ಸರ್ತಿ ಹೇಳೋದು. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ. ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರು ವಿಷಮ ಶೀತ ಜ್ವರಕ್ಕೆ ಕಷಾಯವಾಗಿದೆ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ ಮುಚ್ಕೊಂಡ್ಬಿಟ್ಟೆ. ಇವತ್ ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.